ಅವಳು ಇವಾಗ ಆ ಡೇಟ್ನ ಮರ್ತೋಗಿದ್ದಾಳೆ.
ಡ್ಯಾನ್ಸ್ ಮಾಡ್ತೀನಿ, ಒಂದು ಆಪರ್ಚುನಿಟಿ ಕೊಡ್ತೀರಾ ಅಂತ.
ಥರನೇ ಇದೆ.
ವಿಸ್ಮಯಂಗೆ ಎಷ್ಟೊಂದು ಮದುವೆ ಮಾಡಿಕೊಂಡು ಇಲ್ಲ ಸಾರಿ ಸಾರಿ ಅಟೆಂಡ್ ಮಾಡಿ ಅಭ್ಯಾಸ ಇದೆ.
ಹಲೋ ಎಲ್ಲರಿಗೂ, welcome back to my YouTube channel Vismaya vlogs.
Satyabhama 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 ಕೋಪವೇನೆ ನನ್ನ.
So ಇವತ್ತಿನ ಈ ವಿಡಿಯೋ ಏನಪ್ಪ ಅಂತಂದೇಳಂದರೆ, ನಾನು ನನ್ನ ಫ್ರೆಂಡ್ ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದೇಳಂದರೆ, ಒಂದು ಇದು ಫೆಸ್ಟಿವಲ್ ಟೈಮ್ ಅನ್ನೋದು ಕೂಡ ಒಂದು, ಇನ್ನೊಂದು ರೀಸನ್ ಏನಪ್ಪ ಅಂತಂದೇಳಂದರೆ, ಇವತ್ತು ಮತ್ತು ನಾಳೆ ಎರಡು ದಿನ ನನ್ನ ಫ್ರೆಂಡ್ದು ಪರ್ಫಾರ್ಮೆನ್ಸ್ ಇದೆ. ಅಂದರೆ ಭರತನಾಟ್ಯಂ ಪರ್ಫಾರ್ಮೆನ್ಸ್ನ ದೇವಸ್ಥಾನದಲ್ಲಿ ಮಾಡ್ತಾ ಇರೋದು. ಆದರೆ ಇವತ್ತಿಂದ ಏನಾಗ್ಬಿಟ್ಟಿದೆ ಗೊತ್ತಾ, ಅವಳಿಗೆ ಒಂದು ಡೇಟ್ ಕೊಟ್ಟಿದ್ದಾರೆ, ಈ ಡೇಟಿಗೆ ಬಂದುಬಿಟ್ಟು ಪರ್ಫಾರ್ಮೆನ್ಸ್ ಕೊಡಬೇಕು ಅಂತಂದೇಳಿ. ಅವಳು ಇವಾಗ ಆ ಡೇಟ್ನ ಮರ್ತೋಗಿದ್ದಾಳೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಇವಾಗ ನಾವು ಹೋಗ್ಬಿಟ್ಟು ನೋಡಬೇಕು, ಪರ್ಫಾರ್ಮೆನ್ಸ್ ಇವತ್ತೇ ಇದ್ದರೆ ಡ್ಯಾನ್ಸಸ್ ಎಲ್ಲನೂ ಇವತ್ತೇ ಅಲ್ಲಿ ಪ್ರೋಗ್ರಾಮ್ ಕೊಟ್ಬಿಟ್ಟು ಬರೋದಿದೆ. ನಾಳೆ ಅಂತೂ ಹೋಗೋದು ಕನ್ಫರ್ಮ್ ಇದೆ. ಇವತ್ತು ಸಾರ್ಬ್ರುಕನ್ ಅನ್ನೋ ಪ್ಲೇಸಿಗೆ ಹೋಗಬೇಕು, ನಾಳೆ ವಾಲ್ಡಾರ್ಫ್ ಅನ್ನೋ ಪ್ಲೇಸಿಗೆ ಹೋಗಬೇಕು. ಸೊ ಎರಡು ಕಡೆ ಪರ್ಫಾರ್ಮೆನ್ಸ್ ಇದೆ. ನಾನಿವಾಗ ಅವಳ ಜೊತೆಗೆ ಹೋಗ್ತಾ ಇದ್ದೀನಿ, ಹೆಂಗಿದೆ ಏನು ಅಂತಂದೇಳಿ ನೋಡೋದಕ್ಕೆ, ಹಾಗೆ ನಿಮಗೂ ಕೂಡ ತೋ ತೋರ್ಸೋಣ ಅಂತಂದೇಳಿ ಅನ್ನಿಸ್ತು, ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ.
ಎಸ್,
ಅದು ಕತೆ ಏನು ಹೇಳು ಆ್ಯಕ್ಚುಲಾಗಿ, ಇವಾಗ ನಿನ್ನ ಡೇಟ್ ಮಿಸ್ ಮಾಡಿದ್ದೀನಿ ಅಂತಂದೇಳಿ ಅಂದಲ್ಲ,
ಡೇಟ್ ಮಿಸ್ ಮಾಡಿರೋದಾ?
ಅವರು ಡೇಟ್ ಒಂದು ಹೇಳಿದರು, ನಾನು ಮರ್ತೋಗಿದ್ದೀನಿ.
ಇಲ್ಲ ಇಲ್ಲ, ಮರ್ತೋಗಿದ್ದೀನಿ, ಇವತ್ತೇನಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಅಂದರೆ ಅವ್ರಿಗೆ ಕನ್ನಡ ಆಬ್ವಿಯಸ್ಲಿ ಕನ್ನಡ ಬರಲ್ಲ, because ಅವರು ಶ್ರೀಲಂಕನ್ಸು. ನನಗೆ ಅಷ್ಟೊಂದು ಜರ್ಮನು ಬರೋದಿಲ್ಲ, ತಮಿಳ್ ಅಂತೂ ಮೊದಲೇ ಬರೋದಿಲ್ಲ.
ಹಾಂ
ಸೊ ಸೈನ್ ಲ್ಯಾಂಗ್ವೇಜಲ್ಲಿ ಕಮ್ಯುನಿಕೇಷನ್ ಆಗ್ತಾಯಿತ್ತು.
ಮಾತೇ ಇಲ್ಲ.
ಅವ್ರು ಕ್ಯಾಲೆಂಡರ್ ತೋರಿಸ್ಬಿಟ್ಟು ಸರಸ್ವತಿ ಪೂಜೆ ದಿನ ಬಾ ಅಂತ ಹೇಳಿದ್ರು. ನಾನು ಗೂಗಲ್ ಮಾಡಿ ನೋಡಿದೆ, ಸರಸ್ವತಿ ಪೂಜೆ ಒಂದೊಂದು ಇದರಲ್ಲಿ ಒಂದೊಂದು ದಿನ ತೋರಿಸ್ತಾ ಇದೆ. ಆ್ಯಂಡ್ ಅವ್ರ ಕ್ಯಾಲೆಂಡರಲ್ಲಿ ಸರಸ್ವತಿ ಪೂಜೆ ಮೂರು ದಿನ ಇದೆ, ಒಂದು ಸ್ಟಾರ್ಟಿಂಗ್, ಮಿಡ್ ಆ್ಯಂಡ್ ಸರಸ್ವತಿ ಪೂಜೆ ಎಂಡ್. ಸೊ ಒಂದು ವಾರ ಆದಮೇಲೆ ನಂದು ಮೆಮೊರಿ ಪವರ್ ಬೇರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಕನ್ಫ್ಯೂಸ್ ಆಗೋಯ್ತು. ಆಮೇಲೆ ನೋಡಿದ್ರೆ ಬೆಳಗ್ಗೆ ಅಲ್ಲ ಮಧ್ಯಾಹ್ನ ನೋಟಿಫಿಕೇಶನ್ ಬಂತು, ನಾನು ಕ್ಯಾಲೆಂಡರಲ್ಲಿ ಗುಡ್ ಗರ್ಲ್ ಥರ ಅವತ್ತು ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಇವತ್ತೇ ಅಂತ ಕನ್ಫರ್ಮೇಷನ್ ಇದೆ. ಇವಾಗ ಕನ್ಫರ್ಮೇಷನ್ ಇದೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಓಕೆ, ಹೌದು. ಇದು ಹೆಂಗೆ ಅಪ್ರೋಚ್ ಮಾಡಿದ್ದು ಹೆಂಗೆ ನೀನು? ಅಂದರೆ ಇಲ್ಲಿ ಹಿಂಗೆ ನಡೀತಿದೆ ಅಪ್ರೋಚ್ ಅದೆಲ್ಲ ಹೆಂಗೆ?
The key is usually ನಾವು ಇಂಡಿಯಾದಲ್ಲಿ ಇದ್ದಾಗ್ಲೂ ನಮಗೆ ಪರ್ಫಾರ್ಮೆನ್ಸಸ್ ಸಿಗ್ತಾ ಇದ್ದಿದ್ದೆ ಹಬ್ಬಗಳ ಟೈಮಲ್ಲಿ. ಏನಾದರೂ ಹಬ್ಬ ಇದೆ ಅಂದರೆ ಇವೆಂಟ್ ಇರುತ್ತೆ ಹಾಗೆ.
ಹಾಂ
ಸೊ ಆ್ಯಂಡ್ ಮೇಯ್ನ್ ಪ್ಲ್ಯಾಟ್ಫಾರ್ಮ್ ನಮಗೆ ದೇವಸ್ಥಾನಗಳು. ಸೊ ಇಲ್ಲೂ ದೇವಸ್ಥಾನಕ್ಕೆ ಹೋದಾಗ ನಾನು ಫಸ್ಟ್ ನೋಡಿದ್ದೇನೆ ಪೊಟೆನ್ಷಿಯಲ್ ಇದೆಯಾ ಅಂತ ಪರ್ಫಾರ್ಮೆನ್ಸ್ಗೆ, because ಇಲ್ಲಿ ಸುಮಾರು ಇಸ್ಕಾನ್ ಇದೆಲ್ಲ ತುಂಬ ಚಿಕ್ಕದಾಗಿದೆ and it's very compact. Like ಒಂದು ಇಪ್ಪತ್ತೈದು ಮೂವತ್ತು ಜನ ಬಂದರೆ ಅಲ್ಲಿ ಇನ್ನೇನು ಮಾಡೋಕ್ಕೂ ಜಾಗ ಇರಲ್ಲ. ಸೊ ಅಂಥ ಕಡೆ ಎಲ್ಲ ಪರ್ಫಾರ್ಮೆನ್ಸಿಗೆ ಆಬ್ವಿಯಸ್ಲಿ ಅಲ್ಲಿ ಅವಕಾಶ ಕೊಡೋದಕ್ಕಿಂತ ಸಾಧ್ಯನೇ ಇಲ್ಲ ಅಲ್ಲಿ.
ಹಾಂ ಹಾಂ
ಬಟ್ ಇಲ್ಲಿ ಅವರು ಮೈಕ್ ಸೆಟ್ ಎಲ್ಲ ಇಟ್ಕೊಂಡಿದ್ರು, ಸ್ಪೀಕರ್ಸ್ ಎಲ್ಲ ಇತ್ತು ಆ್ಯಂಡ್ ಭಜನೆಗಳನ್ನು ಮಾಡ್ತಾಯಿದ್ರು.
ಹಾಂ ಸೊ ನೀನು ರ್ಯಾಂಡಮಾಗಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನೋಡಿ ಅವ್ರನ್ನ ಅಪ್ರೋಚ್ ಮಾಡಿರೋದು.
ಸೊ ಎಸ್, ಪೊಟೆನ್ಷಿಯಲ್ ಇತ್ತು ಅಂತ ಅಂದ್ಕೊಂಡು ಹೋಗಿ ಹೀಗೆ ನಾನು ಡ್ಯಾನ್ಸ್ ಮಾಡ್ತೀನಿ, ಒಂದು ಆಪರ್ಚುನಿಟಿ ಕೊಡ್ತೀರಾ ಅಂತ.
ಓಕೆ.
ಅವರು ಹ್ಞೂನಮ್ಮ ಬಾ, ನೆಕ್ಸ್ಟ್ ಸರಸ್ವತಿ ಪೂಜೆ ದಿನ ಅಂತ ಹೇಳಿದರು.
ಹಾಂ.
ಸೊ ಲಾಸ್ಟ್ ಇಯರ್ ಕೂಡ ನಾನು ಸರಸ್ವತಿ ಪೂಜೆಗೆ ಮಾಡಿದ್ದು. Guys, again this year again Saraswati ಪೂಜೆ ದೇವಿ ಕರ್ಸ್ಕೊಂಡಿದ್ದಾಳೆ. I am so happy.
ಇಲ್ಲಿ ನೋಡಿ, ಇಲ್ಲಿ ಫೋನ್ ಹೆಂಗೆ ಇಟ್ಬಿಟ್ಟು ಹೋಗಿದ್ದಾರೆ. ನಮ್ಮ ಕಡೆಗೆಲ್ಲ ಎಷ್ಟು ಸ್ವಲ್ಪ ಹೊತ್ತು ಬಿಟ್ಟೋದ್ರೇ ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ನಮ್ಮ ಎದುರುಗಡೆ ಇರೋ ಪ್ಯಾಸೆಂಜರ್ಗೆ ಅವ್ರಿಗೆ ಎಷ್ಟು ನಂಬಿಕೆ ಅಂತಂದೇಳಂದರೆ.
ಅದಕ್ಕೆ ಫ್ರೆಂಡ್ಸ್, ಬರೀ ವಿಸ್ಮಯ ಇದ್ದಿದ್ರೆ ಬಿಟ್ಟು ಹೋಗ್ತಾ ಇರಲಿ.
ಇಲ್ಲೆಲ್ಲ ಇಲ್ಲಿ ನೋಡಿ, ಇಲ್ಲಿ ಹೆಂಗೆಲ್ಲ ಫುಲ್ಲು ಹಳ್ದೋಗ್ಬಿಟ್ಟಿದೆ ಅಂತ.
ಕ್ಲೀನ್ ಮಾಡ್ಕೊಳ್ಳು ವಿಸ್ಮಯ, ಸೇವೆ ಮಾಡು ದೇವಸ್ಥಾನಕ್ಕೆ, ಸುಮ್ಮನೆ ಬಂದ್ಬಿಟ್ಟು ವ್ಲಾಗ್ ಮಾಡೋದಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಆದರೆ ಇದೆಲ್ಲ ನೋಡಿ ಸೇಮ್ ಒಂಥರ ಸೇಮ್ ಇದು ಮದುವೆ ಮನೆಯಲ್ಲಿ ನಾವೆಲ್ಲ ಬಿ ಹಂಗೆ ಹಂಗೆ ಪುರೋಹಿತರು ಕರಿತವ್ರೆ ಅಂತಂದು ಹೇಳ್ಬಿಟ್ಟು ಹಂಗಂಗೆ ಬಿಟ್ಟು ಹೋಗ್ತಾರಲ್ಲ, ಸೇಮ್ ಅದೇ ಥರನೇ ಇದೆ.
ವಿಸ್ಮಯಂಗೆ ಎಷ್ಟೊಂದು ಮದುವೆ ಮಾಡಿಕೊಂಡು ಇಲ್ಲ, ಸಾರಿ ಸಾರಿ ಅಟೆಂಡ್ ಮಾಡಿ ಅಭ್ಯಾಸ.
Colour colour which colour do you choose ಅಂತ ಏನಾರ ಇದೆ. ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ರೆಡಿ ಇರಬೇಕು ನೀವು ಅಂತಂದೇಳಿ. ಬಟ್ ನಾವು the time is seven ten and ನಮ್ಮ ಮೇಡಮ್ ಅವ್ರು ಇನ್ನೂ ರೆಡಿ ಆಗ್ತಾವ್ರೆ. ಫ್ರೆಂಡ್ಸ್, ಫೈನಲ್ ಲುಕ್ ಈ ಥರ ಇದೆ. ಗೆಜ್ಜೆ ಕಟ್ಕೊಳ್ಳೆ.
ಅಲ್ಲಿ ಹೋಗ್ಬಿಟ್ಟು ಕಟ್ಕೊತೀನಿ. ಆ್ಯಕ್ಚುಲಿ ಗೆಜ್ಜೆ ಕಟ್ಕೊಂಡು ಎಲ್ಲ ಕಡೆ ಓಡಾಡಂಗಿಲ್ಲ, ಬಟ್ ಅವ್ರು ಎಷ್ಟೊತ್ತಿಗೆ ಕರೀತಾರೆ, ಹೆಂಗೆ ಕರೀತಾರೆ, ಸ್ಟೇಜ್ ಅಂತ ಏನೂ ಇಲ್ಲ ಗೈಸ್, ಹಾಗೆ ಜನರ ಮಧ್ಯ ನಿಂತ್ಕೊಂಡು ಮಾಡ್ತಿದ್ದೀನಿ.
ಓ
So let's see how it goes.
ಹ್ಞೂ Second day program ಇದ್ದಿದ್ದು ವಾಲ್ಡಾರ್ಫ್ ಅನ್ನೋ ಪ್ಲೇಸಲ್ಲಿ. ಸೊ ನಾವು ಅಲ್ಲಿಗೆ ಹೋದಾಗ ಮುಂಚೆನೇ ವಿಭಾ ಅವ್ರ ಜೊತೆಗೆಲ್ಲ ಮಾತಾಡಿಟ್ಕೊಂಡಿದ್ಲು ಹೇಗೆ ಏನು ಅಂತ. ಅವರು ಕೂಡ ಇಲ್ಲ ರೆಡಿಯೆಲ್ಲ ಆಗೋದಕ್ಕೆ ಒಂದು ರೂಮ್ ಇದೆ ಅಂತಂದೇಳಿ ಹೇಳಿದರು. ಆಮೇಲೆ ಹೋಗ್ಬಿಟ್ಟು ಫೋನ್ ಮಾಡ್ತೀವಿ ನಾವು, ರೂಮ್ ಇದೆ ಅಂತ ಹೇಳಿದ್ರಲ್ವಾ, ಎಲ್ಲಿ ಎಲ್ಲಿ ಹೋಗಬೇಕು ಅಂತ ಕೇಳಿದೆ ಅಂದರೆ ಅದೇ we have one ladies washroom, ಅಲ್ಲೇ ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತವ್ರೆ. ಯಪ್ಪಾ.
ಫ್ರೆಂಡ್ಸ್, ಈ ಥರ ಇವತ್ತು ಸೆಕೆಂಡ್ ಡೇನಲ್ಲಿ ಇಲ್ಲಿ ವಾಶ್ರೂಮಲ್ಲಿ ರೆಡಿ ಆಗೋದಕ್ಕೆ ಬಿಟ್ಟಿದ್ದಾರೆ. It's getting ready in washroom.
Yes.
ಈ ಥರ ಇಲ್ಲಿ ಫುಲ್ಲು ಇಬ್ಬಿಬ್ರು ಹೆಲ್ಪರ್ಸ್ನ ಇಟ್ಕೊಂಡು ಅಕ್ಕ.
కొద్దే
Okay, I did a double wing today.
ಕಣ್ಣು ಎಷ್ಟು ದೊಡ್ಡದಾಗೈತೆ ಅಂದರೆ,
ఆల్రెడీ పెద్దగా ఉంటుంది కళ్ళు.
ಹಾ.
Applying eyeliner. Shit, Vibha.
ಇವಳೊಬ್ಳು ರೆಡಿ ಆಗೋದಕ್ಕೆ we both are like assistants.
Emotional support.
Emotional support ಜೊತೆಗೆ ನಾವು ಕೂಡ ರೆಡಿ ಮಾಡಿದ್ದೀವಿ. ಯಾಕಂದ್ರೆ ಇವತ್ತು ಹಾಕೊಂಡಿರೋದು ಬಂದ್ಬಿಟ್ಟು ಕಂಪ್ಲೀಟ್ ಕಾಸ್ಟ್ಯೂಮ್. ಒಂಚೂರು ತಿರ್ಗು.
వాష్రూమ్లో అవుట్లుక్ ఎందుకే చూపించడం ఎందుకే బయటకు వెళ్ళాను.
ಇಷ್ಟಿಷ್ಟೆಲ್ಲ ಕಷ್ಟ ಇರುತ್ತೆ ಫ್ರೆಂಡ್ಸ್ ಅಂತ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ.
ಈ ಥರ ಪೋಸಲ್ಲೆಲ್ಲ ಇರುವಂಥ
You have to show them the reality.
So let's try to see if we can identify the various forms maybe. Please give a big round of applause to Vibha.
ನಮಸ್ತೆ ರುದ್ರರೂಪಿಣಿ. ನಮಸ್ತೆ ರುದ್ರರೂಪಿಣಿ, ನಮಸ್ತೆ ಮಧುಮಾದೇವಿ, ನಮಸ್ತೆ ರುದ್ರರೂಪಿಣಿ, ನಮಸ್ತೆ ಮಧುಮಾದೇವಿ, ನಮ ಕೈಟಭ ಹಾರಿಣ್ಯೈ ನಮಸ್ತೆ ಮಹಿಷಾರ್ದಿನಿ, ನಮ ಕೈಟಭ ಹಾರಿಣ್ಯೈ ನಮಸ್ತೆ ಮಹಿಷಾರ್ದಿನಿ, ನಮಸ್ತೆ ಶುಂಭಹಂತ್ರೆ ಚ ಚ ನಿಶುಂಭಾಸುರದರ್ಶಿನಿ, ನಮಸ್ತೆ ರುದ್ರರೂಪಿಣಿ, ನಮಸ್ತೆ ಮಧುಮಾದೇವಿ, ನಮ ಕೈಟಭ ಹಾರಿಣ್ಯೈ ನಮಸ್ತೆ ಮಹಿಷಾರ್ದಿನಿ, ನಮಸ್ತೆ ಶುಂಭ ಹಂತ್ರೆ ಚ ನಿಶುಂಭಾಸುರದರ್ಶಿನಿ.
ರಿ ಸ ನಿ ಪ ಪ ಸ ರಿ ಗ ಪ ರಿ ಸ ರಿ ಗ ಪ ರಿ ಸ ನಿ ಸ ರಿ ಸ ರಿ ಸ ಸ ಸ ಪ ಪ ರಿ ಗ ಪ ರಿ ಸ ಸ ನಮಸ್ತೆ ರುದ್ರರೂಪಿಣಿ.
ಸೊ ಎಸ್, ಇವಳ ಪರ್ಫಾರ್ಮೆನ್ಸ್ ನಿಮಗೆ ಚೆನ್ನಾಗಿ ಅನ್ನಿಸ್ತು ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಪರ್ಫಾರ್ಮೆನ್ಸ್ ನಿಮಗೆ ಇಷ್ಟ ಆದಲ್ಲಿ, ಹಾಗೆ ನನ್ನ ವ್ಲಾಗ್ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವರ ಒಂದು Dance Content Instagram ಪೇಜ್ನ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಬೈ the way, ಇವರು ಆನ್ಲೈನ್ ಕ್ಲಾಸಸ್ ಕೂಡ ನಡೆಸ್ತಾ ಇದ್ದಾರೆ. ಸೊ if in case ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವ್ರ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ನ ಕೂಡ ಹಾಕಿರ್ತೀನಿ. You can contact her. And see you guys, bye.